ಓಂ ಗುರುವೇ ನಮಃ. ನಮ್ಮ ಗುರುಗಳಾದ ದೀಪಂ ಅವತಾರ್ ಬಾಬಾಜಿಯವರ ಮಂತ್ರ, ಧ್ಯಾನ, ಜ್ಞಾನ ಅವರ ಶಕ್ತಿಯಿಂದ ಎಷ್ಟೋ ಜನರ ಮನೆಯಲ್ಲಿ ಇಂದು ಸ ಪವಾಡ ತಗೊಂಡು ಆನಂದದಿಂದ ಸುಖ ಜೀವನವನ್ನು ನಡೆಸುತ್ತಿರುವಂತಹ ಸಾಕ್ಷಿಗಳನ್ನು ಇಂದು ಪ್ರಸಾರ ಮಾಡಲಿದ್ದೇವೆ.
ನಮಸ್ತೆ, ದೀಪಂ ಅವತಾರ್ ಬಾಬಾಜಿ. ನಂದು ಊರು ಗದಗು. ನಾನು ಇಲ್ಲಿ ಚಿತ್ರದುರ್ಗನಲ್ಲಿ ಇರ್ತೇನೆ. ನಾನು ಬಿಫೋರ್ ಇಪ್ಪತ್ತು ಮೂರು ವರ್ಷ ನಾನು ಗೋವಾನಲ್ಲಿ ಇರ್ತೇನೆ. ನಾನು ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ಬಿಟ್ಟು, ಅಲ್ಲಿ ಪ್ರಾಬ್ಲಮ್ ಆದಮೇಲೆ ಅಲ್ಲಿ ಬಿಟ್ಟು ನಾನು ಚಿತ್ರದುರ್ಗನಲ್ಲಿ ಬಂದು ವಾಸ ಮಾಡ್ತೆ. ವಾಸ ಮಾಡಿದ ಮೇಲೆ ನಾನು ಏನು ಬಿಸ್ನೆಸ್ ಮಾಡಬೇಕಪ್ಪ ಅಂತ ವಿಚಾರ ಮಾಡ್ತಿದ್ದೆ. ಆಮೇಲೆ ಒಂದು ಎಗ್ ರೈಸ್ ಅಂಗಡಿ ಹಾಕಿದೆ. ಎಗ್ ರೈಸ್ ಅಂಗಡಿ ಹಾಕಿದ ಮೇಲೆ ನಾನು ಸ್ವಂತ ಮನೆ ತಗೋಬೇಕಂದ್ರೆ ಏನು ಮಾಡಬೇಕಪ್ಪ, ದುಡ್ಡಿನ ಭಾಳ ಪ್ರಾಬ್ಲಮ್ ಇದೆಯಲ್ಲ ಅಂತ ಅರ್ಥ ವಿಚಾರ ಮಾಡ್ತಿದ್ದೆ. ಆಮೇಲೆ ನಮ್ಮೊಂದು ಗುರು ಸಿಕ್ಕರು, ಚಿ ದೀಪಂ ಅವತಾರ್ ಬಾಬಾಜಿ ಅಂತ ಗುರು ಸಿಕ್ಕರು. ಆಮೇಲೆ ಅವರು ಒಂದು ದಾರಿ ತೋರಿಸಿದ್ರು. ಧ್ಯಾನ ಮಾಡಿ ಮತ್ತು ಮೆಡಿಟೇಷನ್ ಮಾಡಿ, ಆರೋಗ್ಯಕ್ಕೆ ಒಳ್ಳೆಯ ಕಾಪಾಡ್ಕೊಳ್ಳಿ, ಯಾವುದು ಹ್ಯಾಬಿಟ್ಸ್ ಮಾಡಬೇಡಿ ಅಂತ ಹೇಳಿದರು. ಆಯ್ತಮ್ಮ ಅಂತ ನಾವು ಅದು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಸ್ವಂತ ಮನೆ ತೊಗೊಂಡಿದ್ದೀವಿ. ಮತ್ತು ಏನು ಇದ್ರೂ ನಮಗೆ ಭಾಳ ಆರೋಗ್ಯ ಒಳ್ಳೇದಿದೆ. ಮತ್ತು ದೀಪಮ್ಮ ಅಮ್ಮಗೆ ಫಾಲೋ ಮಾಡಿದರೆ ನಾವು ಒಳ್ಳೆತನ ಇರ್ತೀವಿ. ಮತ್ತು ನಾನು ಬಿಫೋರ್ ಡ್ರಿಂಕ್ಸ್ ಭಾಳ ಹೆವಿ ಮಾಡ್ತಿದ್ದೆ. ಅಮ್ಮ ಸಿಕ್ಕಿದ ಮೇಲೆ ಅಮ್ಮ ಒಂದು ಮೆಡಿಟೇಷನ್ ಮಾಡಿಸಿದ್ರು. ಮತ್ತು ಮನೆಯಲ್ಲಿ ನೆಮ್ಮದಿ ಸಿಕ್ತು. ಮತ್ತು ಡ್ರಿಂಕ್ಸ್ನು ಬಿಟ್ಟಿದ್ದೀನಿ. ಆಮೇಲೆ ಗುಟ್ಕಾ ತಿಂತಿದ್ದೆ ಭಾಳ, ಗುಟ್ಕಾನು ಬಿಟ್ಟಿದ್ದೀನಿ. ಆಮೇಲೆ ಅಮ್ಮ ಹೇಳಿದ್ದಾರೆ, ಮೆಡಿಟೇಷನ್ ಮಾಡಿ, ಬಾಬಾಜಿಗೆ ನಂಬ್ಕೊಂಡು ಹೋಗಿ, ದೀಪಮ್ಮಗೆ ನಂಬ್ಕೊಂಡು ಹೋಗಿ, ಎಲ್ಲ ಒಳ್ಳೇದಾಗತ್ತೆ. ಯಾರಿಗೆ ಮೋಸ ಮಾಡಬೇಡಿ, ಯಾರಿಗೆ ಏನು ಮಾಡಬೇಡಿ. ಮೋಸ ಮಾಡಿದ್ರು ನಿಮ್ಗೇನು ತಟ್ಟಲ್ಲ, ಒಳ್ಳೇದಿರ್ತೀರಿ. ನಿಮ್ಮ ಆರೋಗ್ಯ ನಿಮ್ಮದು ಏನೆಲ್ಲಿದೆ ಚೆನ್ನಾಗಿರ್ಬೇಕು ಅಂತ ದೀಪಮ್ಮಮ್ಮ ಹೇಳಿದ್ದಾರೆ. ದೀಪಮ್ಮ ಅವತಾರ್ ಬಾಬಾಗೆ ನಂಬ್ಕೊಂಡು ಹೋದರೆ ನಮ್ಮನೆ ಹಾಲು ತುಂಬ್ದಾಗೆ ತುಂಬತ್ತೆ. ಜೈ ಓ ಬಾಬಾಜಿ.